ನಮಗೆ ಸ್ವಾಗತವನ್ನು ಕೊಡ್ತೀನಿ. ಸ್ನೇಹಿತರೆ, ಮಂಡಳಿಯವರು ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಮತ್ತು ನಾಲ್ಕು ಮತ್ತೆ ಬಿಟ್ಟಿದ್ದಾರೆ. ಸೊ ಆಲ್ರೆಡಿ ಮೂರನೇ ಕ್ವಶನ್ ಪೇಪರ್ ಮಾಡೆಲನ್ನು ಕೀ ಆನ್ಸರನ್ನು ಫಸ್ಟ್ ಪಾರ್ಟಲ್ಲಿ ಹಾಕಿದ್ದೀನಿ. ಈಗ ಕೂಡ ನಾಲ್ಕನೇ ಮಾಡೆಲ್ ಕ್ವಶನ್ ಪೇಪರನ್ನು ಫಸ್ಟ್ ಪಾರ್ಟಲ್ಲಿ ಒಂದು ಮತ್ತು ಎರಡು ಅಂಕದ ಪ್ರಶ್ನೆಗಳಿದ್ದಾವೆ. ಇನ್ನೊಂದು ವಿಡಿಯೋದಲ್ಲಿ ಸೊ ಇಪ್ಪತ್ತೆಂಟರಿಂದ ನಲವತ್ತೈದರ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡ್ತೀನಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ವಿಷಯಗಳ ಮಾಡೆಲ್ ಕ್ವಶನ್ ಪೇಪರ್ ತ್ರೀ ಮತ್ತು ಫೋರ್ಗಳ ವಿಡಿಯೋಗಳ ಲಿಂಕನ್ನು ಪೋಸ್ಟ್ ಮಾಡ್ತಾ ಹೋಗ್ತೀನಿ. ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಖಂಡಿತವಾಗಿ ಇಷ್ಟು ನಾಲ್ಕು ಸೆಟ್ ಕ್ವಶನ್ ಪೇಪರ್ಗಳನ್ನು ನೋಡಿದರೆ ನಿಮ್ಮ ಪ್ರಿಪ್ರೇಟರಿ ಮತ್ತು ಆನ್ಯುವಲಲ್ಲಿ ಖಂಡಿತವಾಗಿ ಪಾಸ್ ಆಗ್ತೀರಿ. ಪಾಸಿಂಗ್ ಪ್ಯಾಕೇಜ್, ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತುಂಬ ಇದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ನಿಮ್ಮ ಒಂದು ಲೈಕ್, ನಿಮ್ಮ ಶೇರ್, ನೀವು ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ನೋಡೋಣ. ಫಸ್ಟ್ ಮೇನ್ಸಲ್ಲಿ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ, ಆರು ಇರ್ತವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಆರು ಪ್ರಶ್ನೆ ಆರು ಅಂಕ. ಮೊದಲ ಪ್ರಶ್ನೆ ङ ಯ ನ ನ ಮ ಇವು ಏನು ಅಂತ ಕೇಳಿದ್ರು. ಸೊ ನೋಡಿದರೆ ಗೊತ್ತಾಗ್ತದೆ ಅನುನಾಸಿಕಗಳು ಅನ್ನೋದು ಉತ್ತರ. ಪ್ರಶ್ನೆ ಎರಡು, ಸಪ್ತಮಿ ವಿಭಕ್ತಿ ಪ್ರತ್ಯಯವಿದು ಅಂತ ಕೇಳಿದರೆ ಆಯ್ಕೆ ಡಿ ಒಳ್ ಅಂತಕ್ಕಂಥದ್ದು ಸಪ್ತಮಿ ವಿಭಕ್ತಿ ಪ್ರತ್ಯಯ ಬರ್ತದೆ. ಪ್ರಶ್ನೆ ಮೂರು, ಮಾಡಿಯಾನು ಪದ ಈ ಕ್ರಿಯಾರೂಪವಾಗಿದೆ ಅಂತ ಕೇಳಿದರೆ ಮಾಡಿಯಾನು ಅಂತ ಇದೆ, ಆಯ್ಕೆ ಎ ಸಂಭವನಾರ್ಥಕ ಅನ್ನೋದು ಸರಿ ಇದೆ. ಪ್ರಶ್ನೆ ನಾಲ್ಕು, ದ್ರವ್ಯಾರ್ಥಿ ಈ ಪದ ಈ ಸಂಧಿಗೆ ಉದಾಹರಣೆ ಅಂತ ಕೇಳಿದ್ರು. ದ್ರವ್ಯಾರ್ಥಿ ಅನ್ನೋದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾದ ಪದ. ಬಹುರ್ವೀಹಿ ಸಮಾಸಕ್ಕೆ ಉದಾಹರಣೆಯಾದ ಪದವಿದು ಅಂತ ಕೇಳಿದ್ರು. ಆಯ್ಕೆ ಎ ದಿನಪಸುತ ಅನ್ನೋದು ಬಹುರ್ವೀಹಿ ಸಮಾಸಕ್ಕೆ ಉದಾಹರಣೆ. ಪ್ರಶ್ನೆ ಆರು, ಅರಸುಗಳ ರಾಜರ ಕುದುರೆ ಇದು, ಇಲ್ಲಿ ಒಂದು ಲೇಖನ ಚಿಹ್ನೆ ಬಳಸಿದರೆ ಇದು ಏನು ಅಂತ ಕೇಳಿದ್ರು. ಅದು ಯಾವುದಪ್ಪ ಅಂತಂದ್ರೆ ಆವರಣ ಚಿಹ್ನೆ ಅನ್ನೋದು ಸರಿಯಾದ ಉತ್ತರ. ಇನ್ನು ಸಂಬಂಧೀಕರಣ ಪದಕ್ಕೆ ಹೋಗೋಣ, ನಾಲ್ಕಿರ್ತವೆ, ವೆರಿ ಈಸಿನೇ ಇತ್ತು. ಪ್ರಶ್ನೆ ಏಳು, ಶಿಕ್ಷಕ ಅನ್ವರ್ಥನಾಮ ಪರ್ವತ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪರ್ವತ ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಅದು ರೂಢನಾಮ ಅಂತಕ್ಕಂಥದ್ದು ಉತ್ತರ. ಎಂಟನೇ ಪ್ರಶ್ನೆ, ವೈಶಾಖ ಬೇಸಗೆ ಪಾದುಕಾ ಡ್ಯಾಶ್ ಇದೆ ಹಾವುಗೆ ಅಂತ ಬರ್ತದೆ. ಇನ್ನು ನೆರೆಹೊರೆ ಜೋಡು ನುಡಿಯಾದರೆ ಹೌದೌದು ಅನ್ನೋದು ಯಾವುದು ಅಂತ ಕೇಳಿದ್ರು. ಸೊ the right answer ದ್ವಿರುಕ್ತಿ ಅನ್ನೋದು ಸರಿ ಇದೆ. ಪ್ರಶ್ನೆ ಹತ್ತು, ಚೆನ್ನಾಗಿ ಸಾಮಾನ್ಯಾರ್ಥಕ ಅವ್ಯಯ ಆದರೆ ಚಂದ್ರನಂತೆ ಅನ್ನೋದು ಡ್ಯಾಶ್ ಅಂತ ಕೇಳಿದ್ರು. ಇದು ತದ್ದಿತಾಂತ ಅವ್ಯಯ ಅನ್ನೋದು ಬರ್ತದೆ. ಮುಂದಿನ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದೆ. ಪ್ರಶ್ನೆ ಹನ್ನೊಂದು, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಹೇಗೆ ತರಬೇತು ಕೊಡುತ್ತವೆ? ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತರಬೇತನ್ನು ಕೊಡ್ತವೆ. ಪ್ರಶ್ನೆ ಹನ್ನೆರಡು, ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋಗಿದ್ದರು? ಉತ್ತರ, ಶಾನುಭೋಗರು ಒಂದು ಬಾರಿ ಇರಸಾಲಿಗಾಗಿ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದರು. ಪ್ರಶ್ನೆ ಹದಿಮೂರು, ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನು? ಸೊ ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರು ವೂಲ್ವರ್ತ್. ಪ್ರಶ್ನೆ ಹದಿನಾಲ್ಕು, ಕಶ್ಯಪಿಯ ಸಹೋದರನ ಹೆಸರೇನು ಅಂತ ಕೇಳಿದ್ದಾರೆ. ಸೊ ಕಶ್ಯಪಿಯ ಸಹೋದರನ ಹೆಸರು ಸೂರ್ಯಮಿತ್ರ.
ಪ್ರಶ್ನೆ ಹದಿನೈದು, ಕರ್ಣ ದುಶಾಸನರನ್ನ ಕೊಂದವರು ಯಾರು ಅಂತ ಕೇಳಿದರೆ ಪಾಂಡವರು ಕರ್ಣ ದುಶಾಸನರನ್ನ ಕೊಂದವರು. ಪ್ರಶ್ನೆ ಹದಿನಾರು, ಹಲಗಲಿ ಲಾವಣಿಗೆ ಕಾರಣವಾದ ಘಟನೆ ಯಾವುದು ಅಂತ ಕೇಳಿದ್ರು. ಸೊ ಹಲಗಲಿ ಬಂಟರ ಹತಾರ ಕದನ ಇದು ಹಲಗಲಿ ಲಾವಣಿಯ ಘಟನೆಗೆ ಕಾರಣವಾಗಿದೆ. ಹದಿನೇಳನೇ ಪ್ರಶ್ನೆ, ಜಗತ್ತು ಯಾರಿಗೆ ಕ್ಷುದ್ರವಾಗಿ ಕಾಣುತ್ತದೆ? ಉತ್ತರ, ದುಡ್ಡಿನ ಪೈತ್ಯ ಅಡರಿದವರಿಗೆ ಜಗತ್ತು ಕ್ಷುದ್ರವಾಗಿಯೇ ಕಾಣ್ತದೆ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಹತ್ತು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ಸೊ ಟೋಟಲಿ ಇಪ್ಪತ್ತು ಮಾರ್ಕ್ಸನ್ನು ಪಡಿತೀರಿ. ಪ್ರಶ್ನೆ ಹದಿನೆಂಟು, ಕನ್ನಡ ಭಾಷೆ ಹದಗೊಂಡದ್ದು ಹೇಗೆ ಅಂತ ಕೇಳಿದ್ದಾರೆ. ಅನೇಕ ಕವಿಗಳು ಕನ್ನಡ ಅಭಿವೃದ್ಧಿ ಹೊಂದಬೇಕಾದರೆ ಕನ್ನಡ ಪದಗಳ ಬಳಕೆ ಹೆಚ್ಚಾಗಬೇಕೆಂದು ಸಾರಿದ್ದಾರೆ. ಅಂಥವರ ವಾಣಿಯಿಂದ ಕನ್ನಡದ ವೀಣೆ ಮೃದು ಮಧುರವಾಗಿ ಮಿಡಿಯಿತು. ಮುಂದೆ ಬಸವೇಶ್ವರ ಅಲ್ಲಮ ಪ್ರಭುಗಳಂತ ಶರಣವರೆಣ್ಯರು, ಚಾಮರಸ ಕುಮಾರವ್ಯಾಸರಂತ ಕವಿಪುಂಗವರು, ಪುರಂದರದಾಸ ಕನಕದಾಸರಂತ ದಾಸಶ್ರೇಷ್ಠರು ಸುಲಭ ಮಾರ್ಗವನ್ನೇ ತುಳಿದರು. ತಮ್ಮ ತಮ್ಮ ಅನುಭವ ಸಾರವನ್ನು ಸುಲಭವೂ ಸುಂದರವೂ ಸಹಜವೂ ಆದ ಮಾತುಗಳಿಂದ ಹೃದಯ ಮುಟ್ಟುವಂತೆ ಅಭಿವ್ಯಕ್ತಪಡಿಸಿದರು. ಹೀಗೆ ಕನ್ನಡ ಭಾಷೆ ಹದಗೊಂಡಿತು. ಪ್ರಶ್ನೆ ಹತ್ತೊಂಬತ್ತು, ರಾಮನು ಗಿರಿವನವನ್ನ ಪ್ರಾರ್ಥಿಸಿದ ಬಗೆಯನ್ನ ತಿಳಿಸಿ. ರಾಮನು, ಎಲೈ ಗಿರಿವನವೇ, ನಾನು ನಿಮ್ಮನ್ನು ಬೇಡಿಕೊಳ್ಳುತ್ತಿದ್ದೇನೆ, ಹೇಳಿರಿ. ನನ್ನ ಪ್ರೀತಿಯ ರಾಣಿ ಸೀತೆಯು ದೊರೆಯುವಳೇ ದೊರೆಯುವುದಿಲ್ಲವೋ? ಅವಳು ಇರುವ ನೆಲೆ ಯಾರಾದರೂ ತಿಳಿದಿರುವಿರಾ? ನನ್ನ ಹೃದಯದ ಈ ದುಃಖವು ನಾಶವಾಗುತ್ತಿಲ್ಲವಲ್ಲ ಎಂದು ಗಿರಿವನಗಳನ್ನು ಪ್ರಾರ್ಥಿಸ್ತಾನೆ. ಇಪ್ಪತ್ತನೇ ಪ್ರಶ್ನೆ, ಶಬರಿ ರಾಮಲಕ್ಷ್ಮಣರನ್ನ ಹೇಗೆ ಉಪಚರಿಸಿದಳು? ರಾಮಲಕ್ಷ್ಮಣರು ಬಂದು ತನ್ನ ಮುಂದೆ ನಿಂತಿರುವುದನ್ನು ಕಂಡು ಶಬರಿ ಬೆರಗಾದಳು. ಬೆರಗು ಕಳೆದ ಮೇಲೆ ರಾಮನ ಹತ್ತಿರಕ್ಕೆ ಬಂದು ಮೈಯನ್ನ ಮುಟ್ಟಿ ಪಾದಕ್ಕೆ ಬಿದ್ದಳು. ಕೈಯನ್ನ ಕಣ್ಣಿಗೆ ಒತ್ತಿಕೊಂಡು ಆನಂದದ ಕಣ್ಣೀರನ್ನ ಸುರಿಸಿದಳು. ಬನ್ನಿರಿ ಎಂದು ಗದ್ಗದಿಸುತ್ತಾ, ಅಯ್ಯೋ ಏನೂ ಸಿದ್ಧವೇ ಇಲ್ಲ, ನಿನ್ನೆ ಎಷ್ಟ ಚಂದವಿಲ್ಲ ಎನ್ನುತ್ತಾ ಬಹಳ ಹಂಬಲದಿಂದ ತನ್ನ ಮನದ ಬಯಕೆಯಂತೆ ಬಗೆ ಬಗೆಯ ಸುವಾಸನೆಯನ್ನ ಬೀರುವ ಹೂಮಾಲೆಯನ್ನ ರಾಮನ ಕೊರಳಿಗೆ ಹಾಕಿ ಸಂಭ್ರಮಿಸಿದಳು. ತಾನು ತಂದಿದ್ದ ರುಚಿಯಾದ ಹಣ್ಣುಗಳನ್ನ ತಾನೇ ರಾಮಲಕ್ಷ್ಮಣರ ಕೈಯೊಳಗೆ ಇಟ್ಟು, ಜಗದೊಳಗೆ ಇದರಷ್ಟು ರುಚಿಯಾದ ಹಣ್ಣು ಯಾವುದೂ ಇಲ್ಲ, ನಿಮಗಾಗಿಯೇ ತಂದಿರುವೇನೆ ಎಂದು ತಿನ್ನಲು ಹೇಳಿದಳು. ಮಧುಪರ್ಕವನ್ನ ಸವಿಯಲು ಕೊಟ್ಟು ಉಪಚರಿಸಿದಳು. ಇಪ್ಪತ್ತೊಂದನೇ ಪ್ರಶ್ನೆ, ವೆಸ್ಟ್ ಮಿನಿಸ್ಟರ್ ಮಂದಿರದಲ್ಲಿಯ ಸ್ಟೋನ್ ಆಫ್ ಸ್ಕೋನ್ನ ವಿಶೇಷತೆಯನ್ನು ತಿಳಿಸಿ. ಸಾಮ್ರಾಟರ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲಿರುವ ಕಲ್ಲುಪಾಟೆಯ ವಿಶೇಷತೆ ಅದು ಬ್ರಿಟಿಷ್ ಸಾಮ್ರಾಟರ ರಾಜ್ಯಾಭಿಷೇಕವಾಗುವಾಗ ಅವರು ಕೂರುವ ಸಿಂಹಾಸನದ ಮೇಲೆ ಈ ಕಲ್ಲುಪಾಟಿಯನ್ನು ಹಾಕ್ತಾರೆ. ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೂಡಬೇಕು. ಈ ಶಿಲೆಯನ್ನ ಮೂರನೇ ಎಡ್ವರ್ಡನು ಸ್ಕಾಟ್ಲೆಂಡಿನ ಅರಸರಿಂದ ಇದನ್ನು ಕಿತ್ತುಕೊಂಡು ಬಂದಂತೆ ಕಾಣುತ್ತದೆ. ಅಂದಿನಿಂದ ಎಲ್ಲರ ಎಸ್ ಸಾಮ್ರಾಟರ ಅಭಿಷೇಕವೂ ಈ ಕಲ್ಲಿನ ಮೇಲೆಯೇ ಆಗಿದೆ. ಈ ಕಲ್ಲುಪಾಟಿ ಎಂಬ ಶಿಲೆಯನ್ನೊಳಗೊಂಡ ರಾಜರ ಸಿಂಹಾಸನವಿದೆ. ಇದೇ ಸ್ಟೋನ್ ಆಫ್ ಸ್ಕೋನ್ನ ವಿಶೇಷತೆ.
ಪ್ರಶ್ನೆ ಇಪ್ಪತ್ತೆರಡು, ಹಕ್ಕಿಯ ಹಾರಾಟವನ್ನು ಕವಿ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಕಾಲವೆಂಬ ಹಕ್ಕಿಯು ಆಕಾಶ, ಮೋಡ, ಭೂಮಂಡಲಗಳ ಎಲ್ಲ ಬಣ್ಣಗಳನ್ನು ಸಮನಾಗಿ ಆವರಿಸಿಕೊಂಡಿದೆ. ಆಕಾಶದಲ್ಲಿರುವ ಮುಗಿಲಿಗೆ ರೆಕ್ಕೆಗಳೊಡೆದವು ಎಂಬಂತೆ ಆಕಾಶದಲ್ಲಿ ಮಿರುಗುತ್ತಿರುವ ಚುಕ್ಕೆಗಳ ಮಾಲೆಯನ್ನ ಕೊರಳಿಗೆ ಸಿಕ್ಕಿಸಿಕೊಂಡು ಆಕಾಶದಲ್ಲಿ ಬೆಳಗುತ್ತಿರುವ ಸೂರ್ಯಚಂದ್ರರನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡು ಅನಂತದೆಡೆಗೆ ಹಾರಿ ಹೋಗುತ್ತಿದೆ ಎಂದು ಕವಿ ಹಾರಾಟವನ್ನು ಆಕಾಶಕ್ಕೆ ಹೋಲಿಸಿದ್ದಾರೆ. ಪ್ರಶ್ನೆ ಇಪ್ಪತ್ತ್ಮೂರು, ಹಲಗಲಿಗೆ ದಂಡು ಬರಲು ಕಾರಣವೇನು? ಹಲಗಲಿಯ ಬೇಡರು ಕುಂಪನಿ ಸರ್ಕಾರ ಹೊರಡಿಸಿದ್ದ ನಿಶಸ್ತ್ರೀಕರಣದ ಆದೇಶವನ್ನು ವಿರೋಧಿಸಿ ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲು ಒಪ್ಪದೇ ದಂಗೆ ಎದ್ದು ಮುಂಗಾರಿನ ಸಿಡಿಲು ಸಿಡಿಯುವ ಹಾಗೆ ಗುಂಡು ಹೊಡೆದರು. ಇದರಿಂದ ಬ್ರಿಟಿಷ್ ಸೈನಿಕರು ದಂಗು ಹಿಡಿದು ದೂರ ಸರಿದು ನಿಂತರು. ಆಗ ಇನ್ನೂ ಹೆಚ್ಚಿನ ದಂಡು ಬರಲಿ ಎಂದು ಸಾಹೇಬ ಪತ್ರ ಬರೆದು ತನ್ನ ಮೇಲಿನ ಅಧಿಕಾರಿಗಳಿಗೆ ಕಳುಹಿಸಿದನು. ಆಗ ದಂಡು ತಯಾರಾಗಿ ಹಲಗಲಿಗೆ ಬಂದಿತು. ಪ್ರಶ್ನೆ ಇಪ್ಪತ್ನಾಲ್ಕು, ವಸಂತ ಮುಖತೋರಲಿಲ್ಲ ಕವನದಲ್ಲಿ ವಸಂತನ ಆಗಮನದ ಸಂದರ್ಭದಲ್ಲಿ ಇಳೆ ಸಂಭ್ರಮಿಸುವ ರೀತಿಯನ್ನ ತಿಳಿಸಿ. ವಸಂತ ಕಾಲದ ಪ್ರಕೃತಿಯ ಸಂಭ್ರಮದಲ್ಲಿ ಒಡೆಯನ ಮನೆಯ ಅಂಗಳದಲ್ಲಿ ಮೈತುಂಬಿ ನಿಂತ ಮಾವಿನ ಮರಗಳು, ಆ ಪ್ರಕೃತಿಯ ಮಡಿಲಲ್ಲಿ ರೆಕ್ಕೆ ಬಿಚ್ಚಿ ಹಾರುವ ಹಕ್ಕಿಗಳು, ಪ್ರಕೃತಿಯ ಸೊಬಗನ್ನ ಮನದುಂಬಿ ಹಾಡುವ ಕೋಗಿಲೆಗಳು, ಈ ಭೂಮಿಗೆ ಕಡಲು ಉಕ್ಕಿ ಹರಿಯುವ ಸಂಭ್ರಮವಿದೆ. ಇದೇ ಒಂದು ಪ್ರಕೃತಿಯ ಸಂಭ್ರಮ, ಇಳೆ ಸಂಭ್ರಮಿಸಿದ ರೀತಿ. ಇಪ್ಪತ್ತೈದು, ಜಲಿಯನ್ ವಾಲಾಬಾಗ್ನಲ್ಲಿ ಜನರಲ್ ಡಯರ್ ಗುಂಡಿನ ದಾಳಿ ನಡೆಸಿದ ಸಂದರ್ಭವನ್ನ ವಿವರಿಸಿರಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಏಪ್ರಿಲ್ ಹದಿಮೂರರಂದು ಪಂಜಾಬ್ನ ಅಮೃತ್ಸರದ ಜಲಿಯನ್ ವಾಲಾಬಾಗ್ನ ಉದ್ಯಾನದಲ್ಲಿ ಶಾಂತಿಯುತ ಸಭೆ ನಡೆಯಿತು. ಅಲ್ಲಿ ಸೇರಿದ್ದ ಜನರಿಗೆ ಯಾವ ಎಚ್ಚರಿಕೆಯನ್ನೂ ಕೊಡದೆ ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ್ ತನ್ನ ಸೈನಿಕರಿಗೆ ಗುಂಡಿನ ದಾಳಿ ನಡೆಸಲು ಆಜ್ಞೆ ನೀಡಿದ. ಸಭೆಯಲ್ಲಿ ಭಾಗವಹಿಸಿದ್ದ ಸಾವಿರಾರು ಅಮಾಯಕ ಭಾರತೀಯರ ಮೇಲೆ ಪೊಲೀಸರು ಗುಂಡಿನ ಮಳೆಗರೆದರು. ಕಠೋರ ಹೃದಯದ ಅಧಿಕಾರಿ ಜನರಲ್ ಡಯರ್ ಜನರಲ್ಲಿ ಭೀತಿ ಹುಟ್ಟಿಸಲು ಗುಂಡಿನ ಮಳೆಗರೆದಿದ್ದ ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ನಾನ್ನೂರು ಜನ ಕೊಲ್ಲಲ್ಪಟ್ಟರು, ಹನ್ನೆರಡು ನೂರಕ್ಕೂ ಹೆಚ್ಚು ಜನ ಗಾಯಗೊಂಡರು. ಇಪ್ಪತ್ತಾರನೇ ಪ್ರಶ್ನೆ, ಅಂಟು the last ಕೃತಿಯಿಂದ ಗಾಂಧೀಜಿಯವರು ಅರ್ಥೈಸಿಕೊಂಡ ಸಿದ್ಧಾಂತಗಳನ್ನು ತಿಳಿಸಿ. ಗಾಂಧೀಜಿಯವರು ತಿಳಿದಂತೆ ಅಂಟು the last ಗ್ರಂಥದ ಸಿದ್ಧಾಂತಗಳೆಂದರೆ ಎಲ್ಲರೂ ಒಳ್ಳೆಯದರಲ್ಲಿಯೇ ನಮ್ಮದೂ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ. ಶ್ರಮಜೀವಿಯ ಜೀವನ ಉಳುವವನ ಅಥವಾ ಕೈ ಕಸಬುಗಾರನ ಜೀವನವೇ ಯೋಗ್ಯ ಜೀವನ. ನಿಜವಾದ ಆತನ ವಿಷಯವನ್ನು ಕೇಳಿ ಇತರರಿಗೆ ಬೋಧಿಸಿದಾಗ ಏನಾಗುತ್ತದೆ? ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಇಲ್ಲಿಯವರೆಗೆ ಇತ್ತು ಉತ್ತರ. ಇನ್ನು ಇಪ್ಪತ್ತೇಳನೇ ಪ್ರಶ್ನೆ, ಅರಿಯದವನ ಮತ್ತು ಬಲ್ಲವನ ಸಂಘದ ಪರಿಣಾಮಗಳನ್ನು ತಿಳಿಸಿ. ಅರಿಯದವ ಅಂದರೆ ಅಜ್ಞಾನಿ, ಬಲ್ಲವ ಅಂದರೆ ಜ್ಞಾನಿ. ಅಜ್ಞಾನಿಗಳೊಡನೆ ಸ್ನೇಹ ಮಾಡಿದರೆ ಕಲ್ಲು ಹೊಡೆದು ಕಿಡಿಯನ್ನು ಹೊತ್ತಿಸಿಕೊಂಡಂತೆ ಅದು ಎಲ್ಲವನ್ನ ಸುಟ್ಟು ಹಾಕುತ್ತದೆ. ಅದೇ ಜ್ಞಾನಿಗಳೊಡನೆ ಸ್ನೇಹ ಮಾಡಿದರೆ ಮೊಸರನ್ನ ಕಡೆದು ಬೆಣ್ಣೆಯನ್ನ ತೆಗೆದಂತೆ, ಆದ್ದರಿಂದ ಜ್ಞಾನಿಗಳಾದ ಸ್ನೇಹವನ್ನ ಮಾಡಿದರೆ ಕರ್ಪೂರದ ಗಿರಿಗೆ ಬೆಂಕಿ ತಗುಲಿದಂತೆ ಎಂಬುದು ಜ್ಞಾನಿ ಅಜ್ಞಾನಿಗಳ ಬಗ್ ಸಂಘದ ಬಗೆಗಿನ ಅಕ್ಕ ಮಹಾದೇವಿಯ ಅಭಿಪ್ರಾಯವಾಗಿದೆ ಅಂತ ಇತ್ತು. ಎರಡನೇ ಭಾಗದಲ್ಲಿ ಸಿಗ್ತೀನಿ. ಧನ್ಯವಾದಗಳು.
ಮುಖ್ಯ ಪ್ರಶ್ನೆ ಐದು, ಈ ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು, ಪ್ರಶಸ್ತಿಗಳನ್ನು ವಾಕ್ಯ ರೂಪದಲ್ಲಿ ಬರೀಬೇಕು. ಒಟ್ಟು ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಮೂರು ಅಂಕ, ಆರು ಅಂಕಗಳನ್ನು ಈಸಿಯಾಗಿ ಗಳಿಸ್ತೀರಿ. ಸೊ ಫಸ್ಟ್ ಅವರು ಎ ಎನ್ ಮೂರ್ತಿರಾವ್ ಅವರ ಬಗ್ಗೆ ಇಪ್ಪತ್ತೆಂಟನೇ ಪ್ರಶ್ನೆಯಲ್ಲಿ ಕೊಟ್ಟಿದ್ರು. ಅವರ ಕಾಲ ಕ್ರಿಸ್ತಶಕ ಸಾವಿರದ ಒಂಬೈನೂರು, ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು. ಕೃತಿಗಳು ಹಗಲುಗನಸುಗಳು, ಅಲೆಯುವ ಮನ, ಅಪರ ವಯಸ್ಕಿನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ಪೂರ್ವ ಸೂರಿಗಳೊಡನೆ ಚಂಡಮಾರುತ. ಇವರಿಗೆ ಸಿಕ್ಕಿರ್ತಕ್ಕಂಥ ಪ್ರಶಸ್ತಿಗಳಲ್ಲಿ ನೋಡೋದಾದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾಲಯದ ಗೌರವ ಡಿಲಿಟ್ ಪ್ರಶಸ್ತಿ. ಇನ್ನು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಕುವೆಂಪು ಅವ್ರ ಬಗ್ಗೆ ಕೇಳಿದರು. ಸೊ ಇವ್ರದ್ದು ಕಾಲ ಬಂದ್ಬಿಟ್ಟು ಹತ್ತೊಂಬತ್ತು ನೂರ ನಾಲ್ಕು, ಸ್ಥಳ ಬಂದ್ಬಿಟ್ಟು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಕುಪ್ಪಳಿ. ಕೃತಿಗಳು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಶ್ರೀರಾಮಾಯಣ ದರ್ಶನಂ, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮಧು ಮದುಮಗಳು, ತಪೋನಂದನ. ಮುಂದೆ ಪ್ರಶಸ್ತಿಗಳನ್ನು ನೋಡೋದಾದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಲಭಿಸಿದೆ. ಇನ್ನು ಮುಖ್ಯ ಪ್ರಶ್ನೆ ಆರರಲ್ಲಿ ಪ್ರಸ್ತಾರ ಹಾಕಿ ಗರ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಹಾಕಲಿಕ್ಕೆ ಹೇಳಿದರು. ಅದರಲ್ಲಿ ಮೂರು ಪದ್ಯದ ಸಾಲುಗಳನ್ನು ಕೊಟ್ಟಿದ್ದಾರೆ. ಅಂಬುಜಾನನೆ ಕೇಳು ತಾಂಡವ, ನೆಂಬಮನಿ ಪಿತೃ ಮಾತೃ ಸೇವಾ, ಲಂಬಕನು ತೊಳಲಿದನು ನಾನಾ ತೀರ್ಥಯಾತ್ರೆಯಲ್ಲಿ ಅಂತ ಇದೆ. ಸೊ ಇದು ಬಾಮಿನಿ ಷಟ್ಪದಿ ಬರ್ತದೆ. ಮೊದಲ ಮತ್ತು ಎರಡನೇ ಸಾಲಿನಲ್ಲಿ ಹದಿನಾಲ್ಕು ಹದಿನಾಲ್ಕು ಮಾತ್ರೆಗಳು ಬರಬೇಕು. ನೆಕ್ಸ್ಟ್ ಮೂರನೇ ಸಾಲಿನಲ್ಲಿ ಇಪ್ಪತ್ತೊಂದು ಮಾತ್ರೆ ಮೇಲೆ ಏನಾಗಬೇಕಪ್ಪ ಅಂದ್ರೆ ಒಂದು ಗುರು ಮಾತ್ರೆ ಬರಬೇಕು. ಸೊ ಇದನ್ನು ನೀವೇನು ಮಾಡಬೇಕು, ಈಸಿಯಾಗಿ ಮಾಡಬಹುದು. ಮುಖ್ಯ ಪ್ರಶ್ನೆ ಏಳು, ವಾಕ್ಯಗಳಿದ್ದಾವೆ. ಸೊ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯ ಮಾಡಬೇಕು. ಮೂರಂಕಕ್ಕೆ ಬಲ್ಲವರೊಡನೆ ಸಂಗವ ಮಾಡಿದಡೆ ಮೊಸರ ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ ಅಂತಕ್ಕಂಥದ್ದು ಇದೆ. ಸೊ ಇದು ಏನಾಗ್ತದಪ್ಪ ಅಂದ್ರೆ ಉಪಮಾಲಂಕಾರ ಅಂತಕ್ಕದ್ದನ್ನ ಬರಿಬೇಕು. ಸೊ ಫಸ್ಟ್ ಇಲ್ಲಿ ಇದು ಉಪಮಾಲಂಕಾರ. ಲಕ್ಷಣ ಏನಪ್ಪ ಅಂದ್ರೆ ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನ ಹೋಲಿಸಿದ್ರೆ ಅದನ್ನೇನಂತೀವಿ, ಉಪಮಾಲಂಕಾರ ಅಂತೀವಿ. ಇದರಲ್ಲಿ ಉಪಮೇಯ ಬಲ್ಲವರ ಸಂಘ, ಉಪಮಾನ ಮೊಸರ ಹೊಸೆದ ಬೆಣ್ಣೆ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ, ಸಮನ್ವಯ. ಇಲ್ಲಿ ಉಪಮೇಯವಾದ ಬಲ್ಲವರ ಸಂಘ ಉಪಮಾನವಾದ ಮೊಸರ ಹೊಸೆದ ಬೆಣ್ಣೆಗೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಅಂತೆ ಎಂಬ ಉಪಮಾವಾಚಕ ಪದವಿದ್ದು ಸಮಾನ ಧರ್ಮ ಸ್ಪಷ್ಟವಾಗಿಲ್ಲ ಅಂತ ಬರಿಬಹುದು. ಇನ್ನು ಮುಖ್ಯ ಪ್ರಶ್ನೆ ಏಳರಲ್ಲಿ ಗಾದೆ ಮಾತನ್ನು ಕೊಟ್ಟಿದ್ರು, ಅದನ್ನು ಎಸ್ ಮಹತ್ವದೊಂದಿಗೆ ವಿಸ್ತರಿಸಿ ಬರ್ಲಿಕ್ಕೆ ಹೇಳಿದ್ರು. ಮೂರಂಕ ಆಪತ್ತಿಗಾದವನೇನಂಟ ಮನಸ್ಸಿದ್ದರೆ ಮಾರ್ಗ. ಇಲ್ಲಿ ನಾನು ಮನಸ್ಸಿದ್ದರೆ ಮಾರ್ಗದ ಬಗ್ಗೆ ಕೊಟ್ಟಿದ್ದೀನಿ. ಸೊ ಫಸ್ಟ್ ಯಾವುದೇ ಒಂದು ಗಾದೆ ಮಾತನ್ನು ಬರಿಬೇಕಾದ್ರೆ ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರ ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ, ಈ ಮೇಲಿನ ಮನಸ್ಸಿದ್ದರೆ ಮಾರ್ಗ ಎಂಬ ಗಾದೆ ಪ್ರಸಿದ್ಧವಾಗಿದೆ ಅಂತ ಬರಿಬೇಕು. ಒಂದು ವಿದ್ಯಾರ್ಥಿ ಜೀವನದಲ್ಲಿ ಅಥವಾ ವ್ಯಕ್ತಿಯ ಜೀವನದಲ್ಲಿ ಸೊ ಮನಸ್ಸು, ಅವಧಾನ, ಕೇಂದ್ರೀಕರಣ ಎಷ್ಟು ಮುಖ್ಯನೋ ಅನ್ನೋದನ್ನು ನೀವೇನು ಮಾಡ್ಬೇಕಪ್ಪ ಅಂದರೆ ಒಂದು ಐದಾರು ಸಲ ಉದಾಹರಣೆಗಳೊಂದಿಗೆ ನಿದರ್ಶನವಾಗಿ ನೀವು ಬರೆದ್ರೆ ಖಂಡಿತವಾಗಿ ನಿಮಗೆ ಮೂರು ಅಂಕಗಳನ್ನ ಕೊಡ್ತಾರೆ. ಆಲ್ರೆಡಿ ನಾನು ಇಲ್ಲಿ ಬರೆದಿದ್ದೀನಿ, ಸ್ವಲ್ಪ ನೋಡ್ಕೊಡ್ರಿ.
ಇನ್ನು ಎಸ್ ಹೇಳಿಕೆಗಳಿದ್ದಾವೆ, ಸಾಲುಗಳಿದ್ದಾವೆ, ಅವುಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯ ಬರಿಬೇಕು. ಆರು ಇರ್ತಾವ, ಮೂರು ಗದ್ಯದ್ದು ಮೂರು ಪದ್ಯದ್ದು, ಒಟ್ಟು ಹದಿನೆಂಟು ಅಂಕಗಳನ್ನು ಈಸಿಯಾಗಿ ಗಳಿಸ್ತೀರಿ. ಮೂವತ್ತ್ಮೂರನೇದು ತುಂಬ ಸರಳವಾಗಿರ್ತಕ್ಕಂಥ ವಾಕ್ಯ ಇತ್ತು, ಅವರವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ಇದು ದೇವನೂರು ಮಹಾದೇವ ಅವರು ಬರೆದ ಎದೆಗೆ ಬಿದ್ದ ಅಕ್ಷರ ಎಂಬ ಗದ್ಯ ಪಾಠದಿಂದ ಆರಿಸಿಕೊಂಡಿದ್ದಾರೆ. ಓಕೆನಾ? ಇಲ್ಲಿ ವಚನಕಾರರು ಏನಾಗಿತ್ತಪ್ಪ ಅಂತಂದ್ರೆ ಎಸ್ ಪ್ರಜ್ಞೆಯ ಬಗ್ಗೆ ವಿವರ ಕೊಡುವಾಗ ಅದನ್ನ ದೇವರಿಗೆ ಹೋಲಿಸಿ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವಚನಕಾರರಿಗೆ ಇಷ್ಟ ದೈವದ ರೀತಿಯಲ್ಲಿದ್ದಂತೆ ಪ್ರಜ್ಞೆಯಲ್ಲಿ ಜಾಗೃತರಾಗಿರಬೇಕು ಅನ್ನೋದನ್ನ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ರು. ಇನ್ನು ಯಾರದು ಒಳಗೆ ಬಾಗಿಲು ತೆಗೆಯಿರಿ ಅಂತ ಇದೆ. ಇದು ಪಾಠದ ಒಳಗಿನ ವಾಕ್ಯ. ಸಾರಾ ಅಬೂಬಕರ್ ಅವರು ಬರೆದ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಸೊ ವೈರಿಗಳು ಈ ಮುದುಕಿಯ ಮನೆಯನ್ನ ಹೊಕ್ಕಾಗ ಏನ್ ಮಾಡ್ತಾರಪ್ಪ ಅಂದ್ರೆ ಈ ರಾಹಿಲನ ಶೋಧ ಕಾರ್ಯವನ್ನ ಮಾಡುವಾಗ ಅವಾಗ ಮುದುಕಿಯ ಮನೆಗೆ ಹೋದಾಗ ಯಾರದು ಒಳಗೆ ಬಾಗಿಲು ತೆಗೀರಿ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಹೇಳ್ತಾರೆ ಅಂತಕ್ಕಂಥ ಸಂದರ್ಭ ಬರ್ತದೆ. ಇದನ್ನು ಕೂಡ ನೋಡ್ಕೊಡ್ರಿ. ಆಮೇಲೆ ಸ್ವಾರಸ್ಯ ಏನಪ್ಪ ಅಂದ್ರ ಈ ವೈರಿ ದೇಶದವರು ಮುದುಕಿಯ ಮನೆಗೆ ರಾಹಿಲನ ಹುಡುಕಾಟವನ್ನ ಮಾಡ್ತಕ್ಕಂಥ ಸಂದರ್ಭ ಇಲ್ಲಿ ಏನಾಗದ ಬಹಳಷ್ಟು ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾರೆ. ಇನ್ನು ಮೂವತ್ತೈದು ಪಂಡಿತ ಜನಮೆಲ್ಲ ಮೆಚ್ಚಿ ಬೀಚಳಿಸಿ ಅಂತ ಇದೆ. ಸೊ ಇದು ಕೂಡ ಪಾಠದಲ್ಲಿನ ವಾಕ್ಯ, ಗದ್ಯ ಪಾಠದ ಅಭ್ಯಾಸ ವಾಕ್ಯ. ಇದು ಶಿವಕೋಟ್ಯಾಚಾರ ಅವರು ಬರೆದ ವಡ್ಡಾರಾಧನೆ ಕೃತಿಯಿಂದ ಆಯ್ದ ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕಥೆ ಎಂಬ ಪಾಠದಿಂದ ಆರಿಸಲಾಗಿದೆ. ಓಕೆ, ಸೊ ಪಂಡಿತ ಜನರೆಲ್ಲ ಎಲ್ಲವನ್ನು ಮೆಚ್ಚಿ ಅತಿಶಯವಾಗಿ ಹೊಗಳತಕ್ಕಂಥ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ, ಈ ಮಾತನ್ನ ಹೇಳಿದ್ದಾರೆ ಅಂತಕ್ಕಂಥದ್ದು ಇದೆ. ಸೊ ಸ್ವಾರಸ್ಯ ಏನಿತ್ತಪ್ಪ ಅಂದ್ರೆ ಅಗ್ನಿಭೂತಿ ಮತ್ತು ವಾಯುಭೂತಿಯರ ಪಾಂಡಿತ್ಯವನ್ನ ಪಂಡಿತರೆಲ್ಲರೂ ಮೆಚ್ಚಿ ರಾಜ್ಯಸಭೆಯಲ್ಲಿ ಹೊಗಳೋದು ಸ್ವಾರಸ್ಯಪೂರ್ಣವಾಗಿ ವ್ಯರ್ಥ ಅಭಿವ್ಯಕ್ತವಾಗಿದೆ. ಮೂವತ್ತಾರು ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಅಂತ ಇದೆ. ಈ ವಾಕ್ಯವನ್ನ the Ra Bendre ಅವರ ಬರೆದ ಗರಿ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದೀರಾ ಎಂಬ ಪದ್ಯಪಾಠದಿಂದ ಆರಿಸಿದ್ದಾರೆ. ಸೊ ಬೇಂದ್ರೆಯವರು ಯುವ ಜನಾಂಗದ ಉತ್ತಮ ಭವಿಷ್ಯಕ್ಕಾಗಿ ಕಾಲದ ಶುಭ ಹಾರೈಕೆಯನ್ನು ಹೇಳೋ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಯುವ ಜನಾಂಗದ ಭವಿಷ್ಯಕ್ಕೆ ಶುಭವಾಗಲಿ ಎಂದು ಹರಿಸಿ ಈ ಕಾಲಪಕ್ಷಿಯ ಗುಣ ಸ್ವಭಾವವನ್ನ ಸ್ವಾರಸ್ಯಪೂರ್ಣವಾಗಿ ಕವಿ ಬೇಂದ್ರೆ ಅವರು ಏನ್ ಮಾಡಿದ್ದಾರೆ, ತಿಳಿಸಿದ್ದಾರೆ ಅಂತಕ್ಕದ್ದನ್ನ ನೀವು ಸ್ವಾರಸ್ಯದಲ್ಲಿ ಬರಿಬೇಕಿತ್ತು. ಮೂವತ್ತೇಳನೇ ವಾಕ್ಯಕ್ಕೆ ಹೋಗೋಣ. ಅಹಿತರೋಳ್ ಸಂಧಿಯೇ ನಂ ಸಮಗೊಳಿಸಲೆಂದೇ ಬಂದೇನೆ. ಈ ಸಾಲು ರನ್ನ ಬರೆದಿರುವ ವೀರಲವ ಅಂತಕ್ಕಂಥ ಪದ್ಯಪಾಠದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಬರ್ತದಪ್ಪ ಅಂದ್ರ ಈ ದುರ್ಯೋಧನ ಭೀಷ್ಮಾಚಾರ್ಯರಿಗೆ, ಅಜ್ಜ ನಾನು ನಿಮಗೆ ನಮಸ್ಕರಿಸಿ ಹೋಗಬೇಕೆಂದು ನಿಶ್ಚಯಿಸಿ ಬಂದೇನೆ, ಶತ್ರುಗಳಲ್ಲಿ ಸಂಧಿಯನ್ನ ಏರ್ಪಡಿಸಲೆಂದೇನೂ ಬಂದೇನೆ. ಅಜ್ಜ ಯುದ್ಧದಲ್ಲಿ ನಾನು ಮಾಡಬೇಕಾದ ಏನು ಕಾರ್ಯ ಏನು ಹೇಳಿರಿ ಅಂತಕ್ಕಂಥ ಸಂದರ್ಭದಲ್ಲಿ ಈ ಮಾತು ಏನಾಗದಪ್ಪ ಅಂತಂದ್ರೆ ಹೇಳಿರ್ತಾರೆ. ದುರ್ಯೋಧನ ಭೀಷ್ಮನಿಗೆ ಹೇಳ್ತಕ್ಕಂಥ ಸಂದರ್ಭ. ಇಲ್ಲೇನ ಮೌಲ್ಯ ಮತ್ತೆ ಸ್ವಾರಸ್ಯ ಏನೈತಂದ್ರೆ ಈ ಪ ಪದ್ಯ ಭಾಗದಲ್ಲಿ ದುರ್ಯೋಧನ ಹಿರಿಯರಾದ ಭೀಷ್ಮಾಚಾರ್ಯರ ಆಶೀರ್ವಾದವನ್ನು ಬಯಸೋದು, ಮುಂದೆ ನಡೆಯುವ ಯುದ್ಧದಲ್ಲಿ ಯಾವ ರೀತಿ ಹೋರಾಡಬೇಕೆಂದು ಸಲಹೆ ಮಾರ್ಗದರ್ಶನವನ್ನು ಕೇಳೋದು, ಆತನ ವೀರತನ ಮತ್ತು ಶೌರ್ಯ ಗುಣ ಏನಾಗದಪ್ಪ ಅಂದ್ರೆ ಅಭಿವ್ಯಕ್ತವಾಗಿದೆ ಅಂತಕ್ಕಂಥ ಬರೆದ್ರೆ ಇಲ್ಲಿ ಅಂಕಗಳನ್ನು ಕೊಡ್ತಾರೆ.
ಮುಂದೆ ಜಲಕ್ಕನಿಗಳಟೆದಂ ಸಿರಿ ಕಳ್ಳೊಡ ಹುಟ್ಟಿತೆಂಬುದು ಅಂತ ಇದೆ. ಸೊ ಇದು ಕೆಮ್ಮನೆ ಮೀಸೆ ಒತ್ತೇನೆ ಅಂತಕ್ಕಂಥ ಪಂಪ ಬರೆದ ಪದ್ಯಪಾಠದ ವಾಕ್ಯ ಇದೆ. ಸೊ ದ್ರೋಣ ಐಶ್ವರ್ಯ ಬರಲು ಮದ್ಯಪಾನ ಮಾಡಿದವರಂತೆ ಮಾತುಗಳು ತೊದಲುವುದು, ಮುಖದಲ್ಲಿ ವಕ್ರಚೇಷ್ಟೆ ಉಂಟು ಮಾಡೋದು, ಮಾತುಗಳು ನಾಚಿಕೆ ಇಲ್ಲದಾಗುವವು, ಬಾಂಧವ್ಯವನ್ನು ಮರೆಯುವಂತೆ ಮಾಡೋದು. ಆದುದರಿಂದ ಸಂದೇಹ ಪಡದೆ ಸ್ಪಷ್ಟವಾಗಿ ಐಶ್ವರ್ಯ ಕಳ್ಳಿನೊಡನೆ ಹುಟ್ಟಿತು ಎಂಬುದನ್ನು ಈಗ ತಿಳಿದೇನು ಅಂತ ಹೇಳ್ತಾನೆ. ಅಂದ್ರೆ ಈ ಪದ್ಯಭಾಗದಲ್ಲಿ ಸಮುದ್ರ ಮಥನ ಕಾಲದಲ್ಲಿ ಈ ಐಶ್ವರ್ಯ ಮತ್ತು ಕಳ್ಳು ಇವೆರಡೂ ಹುಟ್ಟಿದವು. ಈ ಘಟನೆಯನ್ನ ದ್ರೋಣ ಮಹಾಕವಿ ಪಂಪ ದ್ರುಪದನ ಐಶ್ವರ್ಯ ಮದಕ್ಕೆ ಅನ್ವಯ ಎಂದು ಸ್ವಾರಸ್ಯಪೂರ್ಣವಾಗಿ ಏನ್ ಮಾಡಿದ್ದಾನೆ ಹೇಳಿದ್ದಾನೆ. ಪದ್ಯಗಳನ್ನ ಪೂರ್ಣ ಮಾಡಬೇಕು. ಕೊರಳ ಸೆರೆದಿಂದ ಹಿಡಿದು ಚಿಂತಿಸಿದವರೆಗಿದೆ. ಕೊರಳ ಸೆರೆ ಹಿಗ್ಗಿದವು ದೃಗ್ಜಲ ಉರವನಿಸಿಕೊಂಡು ನೊಂದನ ಕಂಠ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ ಹರಿಯ ಹಗ್ಗೆ ಹೊಗೆ ದೊರೆದ್ರುವುದು ಬರಿದೆ ಹೋವುದೇ ನನ್ನ ವಶವ ನರುಹಿಕೊಂದನು ಹಲವು ಮಾತೇನೆಂದು ಚಿಂತಿಸಿದ. ಇನ್ನು ಮಾರಿಗೌತನವಾಯಿತು ನಾಳಿನ ಭಾರತವು ಭಾರತವು ಚತುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಭಟ ಕೋಟಿಯನು ತೀರಿಸಿಯೇ ಪತಿಯ ಸರಕ್ಕೆ ಶರೀರವನ್ನು ನೂಕುವೆನು ನಿನ್ನಯ ವೀರರೈವನ ನೋಯಿಸೆನು ರಾಜೀವ ಸಖನಾನಿ. ಇನ್ನ ಪದ್ಯದ ಮೌಲ್ಯಾಧಾರಿತ ಸಾರಾಂಶವನ್ನು ಬರಲಿಕ್ಕೆ ಕೊಟ್ಟಿದ್ರು. ಸುತ್ತಲೂ ಕತ್ತಲೆ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಸೊ ಇಲ್ಲೇನ್ ಮಾಡಿದ್ದಾರೆ ಅಂದ್ರೆ ಕವಿ ಯಾವ ತರನಾಗಿ ಪದ್ಯದಲ್ಲಿ ಮೌಲ್ಯಗಳನ್ನು ಕೊಟ್ಟಿದ್ದಾನೆ ಅನ್ನೋದನ್ನ ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ಸುತ್ತಲೂ ಕವಿಯ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ ಅಂದರೆ ಇಲ್ಲಿ ಜಾತೀಯತೆ, ಮತ, ಭಾಷೆ, ಬಣ್ಣ, ಅಜ್ಞಾನ, ದ್ವೇಷ, ಅಸೂಯೆ, ಮೂಢನಂಬಿಕೆಗಳನ್ನ ಕತ್ತಲೆಯು ತನ್ನ ಸುತ್ತಲೂ ಕವಿದಿದೆ. ಇದರಿಂದ ನಾವು ಅಂಧಕಾರದಲ್ಲಿ ಮುಳುಗಿ ನಮ್ಮ ಜೀವನ ದುಸ್ತರವಾಗಿದೆ. ಆದ್ದರಿಂದ ಈ ಕತ್ತಲೆಯನ್ನು ಓಡಿಸಲು ಬೆಳಕಿನ ಅವಶ್ಯಕತೆ ಇದೆ. ಬೆಳಕನ್ನು ಬೀರಲು ಪ್ರೀತಿಯಿಂದ ಹಣತೆಯನ್ನು ಹಚ್ಚಬೇಕಾಗಿದೆ ಎಂದು ಮೊದಲನೇ ಬೆಳಕಿನ ತತ್ವವನ್ನು ಸ್ಪಷ್ಟಪಡಿಸಬಹುದು. ಸೊ ಈ ತರನಾಗಿ ಬರೆದು ಲಾಸ್ಟ್ ಇಲ್ಲಿ ಮೌಲ್ಯ ಬರಬೇಕು. ಈ ಪದ್ಯಭಾಗದಲ್ಲಿ ಜೀವನದಲ್ಲಿ ಅಜ್ಞಾನ ಅಂಧಕಾರವನ್ನು ಹೋಗಲಾಡಿಸಲು ಪ್ರೀತಿ ಎಂಬ ಅರಿವಿನ ದೀಪವನ್ನು ಬೆಳಗಿಸುವ ಸಂಕಲ್ಪ ಮಾಡಬೇಕು. ಪರಸ್ಪರವಾಗಿ ವಾತ್ಸಲ್ಯದಿಂದ ಪ್ರೀತಿಸಿ ನಮ್ಮ ಜೀವನ ಉತ್ತಮವಾಗಿ ಸಾಗಿಸಬೇಕೆಂಬ ಮೌಲ್ಯ ಈ ಪದ್ಯಪಾಠ ಹೇಳ್ತದೆ ಅಂತ ಬರೆದ್ರೆ ಸಾಕು. ಇನ್ನು ಲಾಸ್ಟ್ ಫೋರ್ ಮಾರ್ಕ್ಸ್ ಕ್ವಶನ್ಸ್ ಅಲ್ಲಿ ಏನು ಕೇಳಿದ್ದಾರೆ ನಲವತ್ತೊಂದರಲ್ಲಿ ಈ ಮೈಸೂರು ಮಾದರಿ ಎಂಬ ಹೊಸ ಆಡಳಿತ ಮಾದರಿ ರೂಪುಗೊಳ್ಳಲು ವಿಶ್ವೇಶ್ವರರ ಕೊಡುಗೆಗಳಂತ ಕೇಳಿದ್ರು. ಸೊ ನಾನು ಬಹಳ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಈ ನಾಲ್ವಡಿ ಕೃಷ್ಣರಾಜ ಒಡೆಯರು ಹತ್ತೊಂಬತ್ತು ನೂರ ಎರಡರಲ್ಲಿ ಮೈಸೂರು ರಾಜ್ಯದ ನೇರ ಉಸ್ತುವಾರಿಯನ್ನು ವಹಿಸಿಕೊಳ್ತಾರೆ. ಓಕೆನಾ? ಆಗ ದಿವಾನರಾಗಿದ್ದ ಸರ್ ಕೆ ಶೇಷಾದ್ರಿ ಅಯ್ಯರ್ ಅವರು ಬಹಳಷ್ಟು ಸಹಕಾರದೊಂದಿಗೆ ಮೈಸೂರು ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಂಕಣಬದ್ಧರಾಗ್ತಾರೆ. ಅವರ ಒಂದು ಹೊಸ ಕಾನೂನುಗಳಾಗಿರ್ಬೋದು, ನ್ಯಾಯ ವಿಧಾಯಕ ಸಭೆಗಳಾಗಿರ್ಬೋದು, ಅವೆಲ್ಲವುಗಳನ್ನು ಕೊಟ್ಟಿದ್ದೀನಿ. ಸೊ ಮುಂದೆ ಅವರು ಸ್ಥಾಪಿಸಿರ್ತಕ್ಕಂಥ ಹಲವು ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ಬ್ಯಾಂಕ್ ಆಗಿರ್ಬೋದು, ಸಹಕಾರ ಸಂಘಗಳಾಗಿರ್ಬೋದು, ಜಲವಿದ್ಯುತ್ ಯೋಜನೆ, ಓಕೆ, ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಇವೆಲ್ಲವುಗಳನ್ನು ನೀವು ಏನು ಮಾಡಬೇಕಾಗಿತ್ತಪ್ಪ ಅಂದರೆ ನೀಟಾಗಿ ಬರಿಬೇಕು. ನಲವತ್ತೆರಡಕ್ಕೆ ಹೋಗೋಣ. ಪದ್ಯಪಾಠದ ಪ್ರಶ್ನೆ ಇದೆ, ಯಜ್ಞಾಂಶವನ್ನು ಕಟ್ಟಲು ಲವನು ನೀಡಿದ ಸಮರ್ಥನೆಯನ್ನು ಬರೀರಿ ಅಂತ ಕೇಳಿದ್ರು. ಸೊ ಇದು ಆಲ್ರೆಡಿ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀನಿ, ಇದನ್ನು ಕೂಡ ತಾವುಗಳು ನೋಡ್ಕೊಳ್ರಿ. ಆಲ್ರೆಡಿ ವೀರಲವ ಪದ್ಯದ ಒಂದು ಎರಡು ಪ್ರಶ್ನೆಗಳಿತ್ತು, ನಿಮ್ಗೆ ಆಲ್ರೆಡಿ ಅದು ಬರಲೇಬೇಕು.
ನೀಟಾಗಿ ಯಾರೆಲ್ಲ ಇಲ್ಲ ಅದನ್ನು ಸ್ವಲ್ಪ ಪಾಸ್ ಮಾಡಿ ಆದರೂ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಗದ್ಯ ಭಾಗದನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀತಕ್ಕಂಥದ್ದು. ಕರ್ನಾಟಕ ಏಕೀಕರಣ ಹೋರಾಟವನ್ನು ಜನಮಾನಸಗೊಳಿಸಿದ ದೃಷ್ಟಾಂತಗಳಂತ ಕೇಳಿದ್ರು. ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು ಎಂಬ ಹಾಡು ಎಲ್ಲೆಲ್ಲೂ ಎಲ್ಲ ಕಡೆ ಬಡಿದೆಬ್ಬಿಸಿತು. ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಹಂಪೆಯಲ್ಲಿ ನಡೆದ ವಿಜಯನಗರ ಸಾಮ್ರಾಜ್ಯದ ಆರನೇ ಶತಮಾನ ಹಾಗೂ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ನಡೆದ ಮೈಸೂರು ರಾಜ್ಯದ ಬೆಳ್ಳಿ ಹಬ್ಬ ಈ ಕರ್ನಾಟಕದ ಏಕೀಕರಣವನ್ನು ಜನಮಾನಸಗೊಳಿಸಿದ ಘಟನೆಗಳೇ ಆಗಿದ್ದಾವೆ. ಇನ್ನು ಎರಡನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಒಂದುಗೂಡಲು ಹೋರಾಡಿದ ಮಹನೀಯರನ್ನು ಹೆಸರಿಸಿ ಕೇಳಿದ್ರು. S Nijalingappa, Aluru Venkatarao, Mudaveedu Krishnarao, Kadapa Raghavendra Rao, B M Srikantaiah, ಅ ನ ಕೃಷ್ಣರಾವ, ಬಿ ಶಿವಮೂರ್ತಿ, ರಂಗನಾಥ್ ದಿವಾಕರ್, ಕೋ ಚನ್ನಬಸಪ್ಪ ಮುಂತಾದವರು. ಇನ್ನು ಪತ್ರ ಇತ್ತು, ನಿಮ್ಮನ್ನು ಬೆಳಗಾವಿಯ ನಿವಾಸಿ ಭೂಮಿಕಾ ಅಂತ ಭಾವಿಸಿ ಚೆನ್ನಮ್ಮ ಬಡಾವಣೆಯಲ್ಲಿರುವ ಸಾರ್ವಜನಿಕ ಗ್ರಂಥಾಲಯವನ್ನು ಸುಸಜ್ಜಿತಗೊಳಿಸುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಮನವಿ ಪತ್ರವನ್ನು ಬರೀರಿ ಅಂತ ಕೇಳಿದ್ರು. ಫಸ್ಟ್ ಬರೀರಿ, ಇಂದ ಭೂಮಿಕಾ, ಚೆನ್ನಮ್ಮ ಬಡಾವಣೆ, ಬೆಳಗಾವಿ ಇವರಿಗೆ ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆ ಬೆಳಗಾವಿ, ಮಾನ್ಯರೇ, ಸಾರ್ವಜನಿಕ ಗ್ರಂಥಾಲಯ ಸುಸಜ್ಜಿತಗೊಳಿಸುವಂತೆ ಕೋರಿ. ನಮ್ಮ ಚೆನ್ನಮ್ಮ ಬಡಾವಣೆಯಲ್ಲಿರುವ ಗ್ರಂಥಾಲಯ ನಮ್ಮ ಸ್ಥಳೀಯರಿಗೆ ತುಂಬಾ ಅನುಕೂಲವಾಗಿದೆ. ಆದರೆ ಇದು ಹಳೆಯ ಕಟ್ಟಡ ಆಗಿರುವ ಕಾರಣ ಶಿಥಿಲವಾಗುವ ಸಾಧ್ಯತೆ ಇದೆ. ಕೂಡಲೇ ಅದನ್ನು ಸುಸಜ್ಜಿತಗೊಳಿಸುವಂತೆ ಕೂಡಿ ತಮ್ಮ ಸುಸಜ್ಜಿತಗೊಳಿಸಿಕೊಡುವಂತೆ ಕೋರಿ ಅಗತ್ಯ ಕ್ರಮ ಕೈಗೊಳ್ಳಲು ವಿನಂತಿ, ಗೌರವಗಳೊಂದಿಗೆ ಅಂತ ಬರೆದು ಇಂತಿ ತಮ್ಮ ವಿಶ್ವಾಸಿ ಭೂಮಿಕಾ, ಸ್ಥಳ, ದಿನಾಂಕವನ್ನು ಬರೆದ್ರೆ ಇದ್ರದ್ದು ಕಂಪ್ಲೀಟ್ ಆಗ್ತದೆ. ಇನ್ನು ಇನ್ನೊಂದು ಇತ್ತು ವೈಯಕ್ತಿಕ ಪತ್ರ ನೋಡ್ಕೊಡ್ರಿ. ನಿಮ್ಮನ್ನ ಧಾರವಾಡದ ಸರ್ಕಾರಿ ಪ್ರೌಢಶಾಲೆಯ ಭುವನ ಅಂತ ತಿಳಿದು ಶಾಲೆಯಲ್ಲಿ ನಡೆದ ಶಾಲಾ ಸಂಸತ್ತಿನ ಚುನಾವಣಾ ಪ್ರಕ್ರಿಯೆಯನ್ನು ವಿವರಿಸಿ ದಾವಣಗೆರೆಯಲ್ಲಿರುವ ನಿಮ್ಮ ಸಹೋದರ ವಿವೇಕನಿಗೆ ಪತ್ರ ಬರೀರಿ. ಪ್ರಬಂಧಗಳನ್ನು ಕೊಟ್ಟಿದ್ರು. ಅಂತಾರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಭಾರತದ ಸಾಧನೆ, ಭಾರತೀಯ ಸಮಾಜವನ್ನು ಕದಡತಕ್ಕಂಥ ಮಾರಕಾಂಶಗಳು. ಸೊ ಇಲ್ಲಿ ನಾನು ಭಯೋತ್ಪಾದನೆ ಬಗ್ಗೆ ಕೊಟ್ಟಿದ್ದೀನಿ. ಇಲ್ಲಿ ಭಯೋತ್ಪಾದನೆ ಬರಿಬೋದು, ಓಕೆ, ಲಂಚಗುಳಿತನ ಬರಿಬೋದು, ಕೋಮುವಾದ ಬರಿಬೋದು, ಪ್ರಾದೇಶಿಕವಾದಗಳು ಬರಿಬೋದು, ಓಕೆ, ಅನಕ್ಷರತೆ, ಬಡತನ, ಇವೆಲ್ಲ ಏನಾಗಿತ್ತು ಅಂದ್ರೆ ಮಾರಕಾಂಶಗಳಂತ ಕೇಳಿದ್ದಾರೆ. ಸೊ ಇಂಥ ಒಂದು ನಕ್ಸಲಿಸಮ್ಗಳನ್ನು ನೀವೆಲ್ಲ ಏನು ಮಾಡ್ಬೋದು, ಬರಿಬೋದು. ಫಸ್ಟ್ ಪೀಠಿಕೆಯಲ್ಲಿ ಒಂದು ಮೂರು ಸಾಲುಗಳು. ವಿಷಯ ನಿರೂಪಣೆಯಲ್ಲಿ ಏನು ಬರಿಬೇಕು, ಒಂದು.